ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಗುರುವಾರದ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಗುರುವಾರ ಬಂತು ಅಂದರೆ ನನಗೊಂಥರ ಸ್ಪೆಷಲ್ ಡೇ ಇದ್ದಂಗೆ, ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ರಾಯರ ವಾರ, ಸೊ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಆ್ಯಂಡ್ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ದೇವ್ರದ್ದು. ಸೊ ರಾಯರದು ಎಷ್ಟು ಮುದ್ದಾಗಿ ಕಾಣ್ತಾಯಿದ್ರು. ಹಾಗೆ ಒಂದು ಹತ್ತು ನಿಮಿಷ ಮೆಡಿಶ್ ಮೆಡಿಟೇಷನ್ ಮಾಡ್ತೀನಿ ದೇವ್ರ ಮುಂದೆ ಕೂತ್ಕೊಂಡು, ಸ್ವಲ್ಪ ನೆಮ್ಮದಿಯಾಗಿ ಪೀಸಾಗಿರ್ಬೋದು ಅಂತ. ಆ್ಯಂಡ್ ಅದಾದಮೇಲೆ ಬಿಸಿನೀರಿಗೆ ಚಿಯಾ ಸೀಡ್ಸ್ನ ನೆನೆಸಿಟ್ಟಿರ್ತೀನಿ ನಾನು ಓವರ್ ನೈಟು. ಅಂದರೆ ಒಂದು ವೀಕಲ್ಲಿ ಒನ್ ಟೈಮ್ ನೆನೆ ನೆನೆ ಇಡ್ತೀನಿ, ಒಂದು ವೀಕ್ ಆಗೋ ಗಂಟನೂ ನನಗೆ ಯೂಸ್ ಆಗುತ್ತೆ. ಸೊ ಅದನ್ನ ಹಾಕ್ಕೊಂಡು ಕುಡಿದ್ಬಿಟ್ಟು ಅದಾಗಿ ಹಾಫ್ ಆನ್ ಅವರ್ ಆದಮೇಲೆ ನಾನು ಜೀನಿ ತೊಗೊಳ್ತೀನಿ. ಸೊ ಒಂದು ಇಬ್ಬರು ಮೂರು ಜನ ಕೇಳ್ತಾ ಇದ್ದರು, ಕಮೆಂಟ್ ಮಾಡಿದರು. ನಾನು ಕಮೆಂಟ್ ಕೂಡ ನಾನು ಅಲ್ಲಿ ಮೆನ್ಷನ್ ಮಾಡ್ತೀನಿ, ನೀವು ನೋಡ್ಬೋದು. ಸೊ ಜೀನಿ ತೊಗೊಳ್ತಾ ಇದ್ದೀರಾ, ವೆಯ್ಟ್ ಲಾಸ್ ಹೇಗಿದೆ, ಎಷ್ಟು ಕಮ್ಮಿ ಆಗಿದ್ದೀರಾ ಅಂತ ಕೇಳ್ತಾಯಿದ್ರು. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ, ನೆಕ್ಸ್ಟ್ ವ್ಲಾಗ್ ಅಂದರೆ ಮುಂದಿನ ದಿನಗಳಲ್ಲಿ ನಾನು ಶೇರ್ ಮಾಡ್ತೀನಿ. ಯಾಕಂದರೆ ಇನ್ನು ಜಸ್ಟ್ ಒಂದು ಮಂತ್ ಆಯಿತು ಅಷ್ಟೇ ನಾನು ತೊಗೊಳ್ಳೋ ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡಿ. ಸೊ ನಾನು ಕೂಡ ಇನ್ನೂ ವೆಯ್ಟ್ ಚೆಕ್ ಮಾಡಿಲ್ಲ. ಬಿಫೋರು ಆಫ್ಟರು ವೆಯ್ಟ್ ಚೆಕ್ ಮಾಡಿ ಚೆಕ್ ಮಾಡಿದ್ದೀನಿ ಬಿಫೋರು, ಆಫ್ಟರ್ ಇನ್ನೂ ಚೆಕ್ ಮಾಡಿಲ್ಲ. ಸೊ ನಾನು ಚೆಕ್ ಮಾಡಿ ನಾನು ಖಂಡಿತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ವೆಯ್ಟ್ ಮಾಡಿ ಆ ವೀಡಿಯೋಗೋಸ್ಕರ ಅಂತ ಹೇಳ್ತೀನಿ. ಆ್ಯಂಡ್ ಅದಾದಮೇಲೆ ಬೆಳಗ್ಗೆನೇ ದೋಸೆ ಮಾಡಿದ್ವಿ. ಪಾಪುಗೆ ಈ ಥರ ಪುಟ್ಟ ಪುಟ್ಟದಾಗಿ ಹಾಕ್ಕೊಟ್ರೆ ಅವಳು ಚೆನ್ನಾಗಿ ತಿನ್ಕೊಳ್ತಾನೆ ತಿನ್ಕೊಳ್ತಾಳೆ ಆಟ ಆಡಿಕೊಂಡು. ಸೊ ಹಾಗಾಗಿ ಇದು ನಮ್ಮ ಮನೆಯವ್ರಿಗೆ ಹಾಕಿದ್ದೀನಿ. ಆ್ಯಂಡ್ ನಾನು ಕೂಡ ಈ ಥರ ಟ್ರೈ ಮಾಡೋಣ, ತಿನ್ನೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಅದೇ ಥರ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ನಮ್ಮ ಅಕ್ಕಂಗೆ ಸೊಪ್ಪು ತರೋದಕ್ಕೆ ಕೇಳಿದ್ದೆ, ಸೊಪ್ಪು ತಗೊಂಬ ಅಂತ ಹೇಳ್ಬಿಟ್ಟು. ಸೊ ನುಗ್ಗೆ ಸೊಪ್ಪು ತೊಗೊಂಬಂದಿದ್ರು. ತುಂಬ ಪ್ರೋಟೀನ್ ಇರುತ್ತೆ, ತುಂಬ ಒಳ್ಳೆಯದು, ವೆಯ್ಟ್ ಲಾಸ್ಗೂ ಕೂಡ ತುಂಬ ಸಹ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನುಗ್ಗೆ ಸೊಪ್ಪು ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಮಟನ್ಗಿನ್ನ ಈ ಸೊಪ್ಪು ಉಪ್ಸಾರು ಬಸ್ಸಾರು ಅಂದರೆ ಸಖತ್ತು ಇಷ್ಟ ನನಗೆ. ಸೊ ಯಾವಾಗಲೂ ನುಗ್ಗೆ ಸೊಪ್ಪು ಸಿಕ್ಕರೆ ನಾನು ಖಂಡಿತ ನಾನು ಯಾವಾಗ್ಲೂ ವಾರದಲ್ಲಿ ಎರಡು ಮೂರು ಸಲ ನಾನು ಬಸ್ಸಾರು ಮಾಡೇ ಮಾಡ್ತೀನಿ. ಆ್ಯಂಡ್ ಬಸ್ಸಾರು, ಸೊಪ್ಪಿನ ಪಲ್ಯ, ಮುದ್ದೆ ರೆಡಿ ಆಯಿತು. ಸಖತ್ತಾಗಿತ್ತು ಮಾತ್ರ, ಉಪ್ಪು ಖಾರ ಹುಳಿ ಸಖತ್ತಾಗಿತ್ತು ಸಾರು ಮಾತ್ರ. ಈಗಲೂ ನನಗೆ ಬಾಯಾಗ ನೀರು ಬರ್ತೈತೆ. ಸೊ ಸಿಕ್ಕಾಪಟ್ಟೆ ಇಷ್ಟ ನನಗೆ ಬಸ್ಸಾರು ಅಂದರೆ. ಆ್ಯಂಡ್ ಅದಾದಮೇಲೆ ಊಟ ಮಾಡಿ ಸ್ವಲ್ಪ ಹೊತ್ತು ಪಾಪು ನಾನು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಅಮ್ಮ ನೈಲ್ ಪಾಲಿಶ್ ಹಚ್ಚಮ್ಮ ಅಂತ ಕಾಲು ಕೊಟ್ಟಿದ್ಲು. ಆ ಕಾಲನ್ನ ನೋಡಿ ನಾನು ಫೀಲ್ ಆಗ್ತಾಯಿತ್ತು, ಎಷ್ಟು ಪುಟ್ಟ ಪುಟ್ಟ ಕಾಲೈತಲ್ಲ ಅಂತ. ಒಂಥರ ಮಕ್ಕಳು ನೋಡೋದಕ್ಕೆ ಖುಷಿ ಆಗುತ್ತೆ. ಆ್ಯಂಡ್ ನಾನು ಪಾಪು ಒಂದು ಗೇಮ್ ಆಡ್ತಾಯಿದ್ದೀವಿ ನೋಡಿ ಏನು ಅಂತ.
ಏನು ಇದು ಸ್ಥಿತಿ? ಇನ್ನೊಂದ್ಸಲ ಡಿಷ್ಕಾ. ಅಯ್ಯೋ ಪಾಪು, ಪಾಪು ಏನಾಯ್ತು? ಅಯ್ಯೋ ಹ್ಞೂ ನಾಟಕ.
ಡಿಷ್ಕ ಡಿಷ್ಕ ಡಿಷ್ಕ. ಅಯ್ಯೋ ಅಯ್ಯೋ, ಏನಾಯಿತು ಪಾಪುಗೆ? ಪಾಪುಗೆ ಏನಾಯಿತು? ಅಯ್ಯೋ, ಪಾಪುಗೆ ಏನಾಯಿತು? ಏನಾಯಿತು? ಏನಾಯಿತು ಪಾಪು? ಅಯ್ಯೋ, ಇಂಥ ಪರಿಸ್ಥಿತಿ ನಮ್ಮ ಕೈಲಿ ನೋಡೋಕ್ಕಾಗಲ್ಲ ಗಾಯ್ಸ್. ಬೇಡ, ಈ ಆಟ ಆಡಲ್ಲ ನಾನು. ಬೇರೆ ಏನಾದರೂ ಆಟ ಆಡೋಣ, ಇದು ಬೇಡ. ಈ ಇದೆಲ್ಲ ಬೇಡ. ಬಾ, ಅವಲಕ್ಕಿ ಪವಲಕ್ಕಿ ಆಡೋಣ. ಹಾಂ, ನೀನು ನಾನು ಆಡೋಣ, ಆಯಿತಾ? ಹಂಗೆಲ್ಲ ಮಾಡ್ಬೇಡ ಬಿಡಪ್ಪ. ಅಯ್ಯೋ, ನಾ ಏ ಬೇಡ ಬಾ, ಹಂಗ ಹಂಗೆಲ್ಲ ಆಡೋದು ಬೇಡ. ನಾನು ನೀನು ಅವಲಕ್ಕಿ ಪವಲಕ್ಕಿ ಆಡೋಣ. ಕೂತ್ಕ ಕೂತ್ಕ, ಕೈ ಇಡು. ಹಾಂ ಹಾಂ ಹೇಳು, ಒನ್ ಟೂ ತ್ರೀ. ಹಾಂ ಆಡು. ಓ, ಎರಡು ಕೈ ಬೇಕಾ? ಇರು, ಕ್ಯಾಮ್ರಾ ಆನ್ ಮಾಡಿ ಆಫ್ ಮಾಡ್ತೀನಿ.
ಓಕೆ ಗೈಸ್, ಸಂಜೆ ಊಟಕ್ಕೆ ನಾನು ಹಾಗಲಕಾಯಿ ಗೊಜ್ಜು ಮತ್ತು ಬೇಳೆ ಸಾರು ರೈಸ್ ಮಾಡೋಣ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಹಾಗಲಕಾಯಿನ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆ್ಯಂಡ್ ನೀಟಾಗಿ ಎರಡು ಸಲ ತೊಳೆದಿದ್ದೀನಿ. ಸೊ ಇದನ್ನು ಈಗ ಏನು ಮಾಡಬೇಕು ಅಂತಂದರೆ ನೀಟಾಗಿ ವಾಶ್ ಮಾಡಿಬಿಟ್ಟು, ಸೊ ಇದಕ್ಕೆ ನಾನು ಪುಡಿ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಸೈಡಲ್ಲಿ ಎತ್ತಿಡ್ತೀನಿ. ಸೊ ಈ ಥರ ಮಾಡೋದ್ರಿಂದ ಕಹಿ ಅಂಶ ಏನು ಅದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಇದನ್ನು ಈಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಸೈಡಲ್ಲಿ ಇಡ್ತೀನಿ. ಆ್ಯಂಡ್ ಅದಾದಮೇಲೆ ಹತ್ತು ನಿಮಿಷ ಆದಮೇಲೆ ನೀಟಾಗಿ ಅದನ್ನು ಚೆನ್ನಾಗಿ ಹಿಂಡಬೇಕು. ಸೊ ನಾವು ಅದನ್ನು ಹಿಂಡಿದಾಗ ಅದರಲ್ಲೇನು ನೀರು ಬರುತ್ತಲ್ವ, ಅದೇ ಕಹಿ ಅಂಶ ಎಲ್ಲ ಹೊರಗಡೆ ಹೋಗುತ್ತೆ. ಸೊ ಹಾಗಾಗಿ ಹಾಗಲಕಾಯಿ ಗೊಜ್ಜು ಚೆನ್ನಾಗಿರುತ್ತೆ, ತೀರಾ ಕಹಿ ಅನಿಸಲ್ಲ, ಚೆನ್ನಾಗಿರುತ್ತೆ. ತಿಂದಿಲ್ದವರೆಲ್ಲ ಕೂಡ ತಿನ್ಬೋದು. ಕಹಿ ಇರಲಿ ಬಿಡಲಿ, ಒಟ್ಟಿನಲ್ಲಿ ಆಗ ಹಾಗಲಕಾಯಿ ತಿನ್ನಿರಿ, ಅಭ್ಯಾಸ ಮಾಡ್ಕೊಳ್ಳಿ. ಯಾಕಂದರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಆ್ಯಂಡ್ ಶುಗರ್ ಇರೋರು ಖಂಡಿತ ಇದನ್ನು ಜಾಸ್ತಿಯಾಗಿ ಯೂಸ್ ಮಾಡಿ. ಸೊ ನಾನು ಈ ಥರ ಈಗ ಹಿಂಡ್ಕೊಳ್ತಾ ಇದ್ದೀನಿ. ಈ ಥರ ಹಿಂಡೋದ್ರಿಂದ ಒಂದು ಹತ್ತು ನಿಮಿಷ ಬಿಟ್ಬಿಡಬೇಕು ಮಿಕ್ಸ್ ಮಾಡಿ. ಈ ಥರ ಹಿಂಡೋದ್ರಿಂದ ರಸ ಎಲ್ಲ ಹೊರಗಡೆ ಬರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ. ಸೊ ಅದೇನು ಕಹಿ ಅಂಶ ಏನಿರುತ್ತೋ ಅದೆಲ್ಲ ಹೊರಗಡೆ ಬರ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಫುಲ್ಲು ನೀಟಾಗಿ ಹಿಂಡ್ಕೋಬೇಕು. ಆ್ಯಂಡ್ ಅದಾದಮೇಲೆ ನಾನು ಒಂದು ತವಾದಕ್ಕೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಒಂದು ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿಬಿಟ್ಟು ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಏನು ಹಾಗಲಕಾಯಿ ಇಟ್ಕೊಂಡಿದ್ವಲ್ಲ ರೆಡಿ ಮಾಡಿ ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಇದು ಹಾಗಲಕಾಯಿ ಗೊಜ್ಜು ರೆಡಿ ಆಗುತ್ತೆ. ಆ್ಯಂಡ್ ನಾನಿಲ್ಲಿ ಚೆನ್ನಾಗಿ ರೆ ಫ್ರೈ ಮಾಡ್ತಾ ಇದ್ದೀನಿ. ಸೊ ಹಾಗಲಕಾಯಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅಪ್ಪ. ಆ್ಯಂಡ್ ಈ ಕಡೆ ನಾನು ಒಂದು ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೇನಿಲ್ಲ, ಒಂದು ನಾಲ್ಕು ಟೊಮೊಟೊ ಮತ್ತು ಖಾರದ ಪುಡಿ, ಸಾಂಬಾರು ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟೇ ಹಾಕಿರೋದು, ಬೇರೆ ಏನೂ ಇಲ್ಲ. ಇಷ್ಟು ಹಾಕಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಏನು ಸಖತ್ತಾಗಿರುತ್ತೆ ಅಂತ. ಸೊ ಆಲ್ಮೋಸ್ಟ್ ಇದು ಒಂದು ತರ್ಟಿ ಪರ್ಸೆಂಟು ಕುಕ್ ಆಗಿದೆ. ಸೊ ಇವಾಗ ಅದೇನೋ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಕೂಡ ಈಗ ಅದಕ್ಕೆ ಹಾಕ್ಕೊಳ್ಳೋಣ. ಸೊ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಆವಾಗ ನೀಟಾಗಿ ಚೆನ್ನಾಗಿ ಇದು ಹಾಗಲಕಾಯಿ ಗೊಜ್ಜು ರೆಡಿ ಆಗುತ್ತೆ. ಸೊ ಇವಾಗ ಏನು ರುಬ್ಬಿಟ್ಕೊಂಡಿದ್ವೋ ಸೊ ಆ ಮಸಾಲ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಜಾಸ್ತಿ ನೀರು ಹಾಕೋಂಗಿಲ್ಲ. ಸೊ ಇದು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋ ಅಂಥದ್ದು. ಸೊ ಈ ಥರ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋ ಗಂಟ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಇದನ್ನು ಒಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು, ಬೇಕಂದರೆ ನಿಮಗೆ ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ನೀವು ಇದು ಮಾಡ್ಕೋಬೋದು. ಯಾಕಂದರೆ ನಾನು ಆಲ್ರೆಡಿ ನಾನು ಮಿಕ್ಸ್ ಮಾಡ್ಕೊಳ್ಬೇಕಾದ್ರೇ ಪುಡಿ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ನಲ್ವ, ಸೊ ಹಾಗಾಗಿ ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಇಡ್ತೀನಿ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಹಾಗಲಕಾಯಿ ಗೊಜ್ಜು ರೆಡಿ ಆಗುತ್ತೆ. ಸೊ ಇದು ಅನ್ನ ಬೇಳೆ ಸಾರಿಗೆಲ್ಲ ಸಖತ್ತಾಗಿರುತ್ತೆ, ಹಾಗೆ ಚಪಾತಿಗೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾನು ಬೇಳೆ ಸಾರಿಗೆ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು. ಸೊ ನೀವು ಒಂದು ಸಲ ಟ್ರೈ ಮಾಡಿ ಆ್ಯಂಡ್ ಟ್ರೈ ಮಾಡಿದರೆ ಖಂಡಿತ ನನಗೆ ಕಮೆಂಟ್ ಮಾಡಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ, ಬಾಯ್, ಟೇಕ್ ಕೇರ್.